ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತಂದರೆ ನೋಡಿ, ಇದು ಎಲ್ಲ ಹೆಣ್ಮಕ್ಳಿಗೂ ಅನುಕೂಲ ಆಗುತ್ತೆ. ಎಲ್ಲ ಹೆಣ್ಮಕ್ಳು ಈ ವಿಷಯನ ತಿಳ್ಕೊಳ್ಬೇಕು. ಯಾಕಂದರೆ ಹೆಣ್ಮಕ್ಳಿಗೆ ಮೇನ್ ಬೇಕಾಗಿರೋವಂಥದ್ದು ಇದು. ನಾನು ಇದನ್ನು ತಗೊತಾ ಬರ್ತಾಯಿದ್ದೀನಿ. ಯಾವುದಕ್ಕೆ ಅಂತಂದರೆ, ತಿಂಗಳ ಪೀರಿಯಡ್ಸ್ ಟೈಮಲ್ಲಿ ಕೆಲವರಿಗೆ ಸೊಂಟ ನೋವು, ಹೊಟ್ಟೆ ನೋವು, ಅದು ಹೇಳ್ಕೊಳಕ್ಕೂ ಆಗಂಗಿಲ್ಲ. ಕೆಲವರಿಗೆ ಭಾಳ ಅಂದರೆ ಭಾಳ ವಿಪರೀತಕ್ಕೋಗಿ ಗುಳಿಗೆ ಅದು ಇದು ಎಲ್ಲ ತೊಗೊತಾರೆ. ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದಕ್ಕೊಂದು ಸೊಲ್ಯೂಷನ್ ಇದೆ. ಅದು ಗುಳಿಗೆ ಪಳಿಗೆ ತೊಗೊಂಡ್ರೆ ಮುಂದೆ ಭಾಳ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಗುಳಿಗೆ ಪಳಿಗೆ ತೊಗೋಬೇಡಿ. ನಾನು ಹೇಳೋ ಟಿಪ್ಸನ್ನು ಕೇವಲ ಪೀರಿಯಡ್ ಟೈಮಲ್ಲಿ 2 ದಿನ ತೊಗೊಂಡ್ರೆ ಸಾಕು. ನಿಮಗೆ ಯಾವ ಹೊಟ್ಟೆ ನೋವು, ಯಾವುದು ಸೊಂಟ ನೋವು ಕಾಣಿಸೋದಿಲ್ಲ. ನೀವು ಟ್ರೈ ಮಾಡಿ ನೋಡ್ಬೋದು. ನಾನು ಇದನ್ನು ಟ್ರೈ ಮಾಡಿ ನನಗೆ ಸರಿ ಹೋದ್ಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು, ಆ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ. ಭಾಳ ತೊಂದರೆ ಅನುಭವಿಸೋರು ಈಗ ಚಿಕ್ಕ ಮಕ್ಕಳು ಅಂದರೆ ಒಂದು ಪೀರಿಯಡ್ ಫಸ್ಟ್ ಡೇ ಇರೋ ಟೈಮಲ್ಲಿ ಭಾಳ ಅಂದರೆ ಭಾಳ ನೋವು ಅನುಭವಿಸ್ತಾರೆ. ಅವರಿಗೆ ಮಕ್ಕಳಿಗೂ ಮಾಡಿಕೊಟ್ರು ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಮಾಡಿಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ. ನಾನೀಗ ಆಲ್ರೆಡಿ ಒಂದು ಲೋಟದಷ್ಟು ನೀರು ಕುದಿಯೋಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಮಳ್ಳಬೇಕು ನೋಡಿ, ಎಷ್ಟು ಚೆನ್ನಾಗಿ ಮಳ್ತಾಯಿದೆ. ಇದು ಮಳ್ತಾ ಇರೋ ನೀರನ್ನು ನಾವು ಏನು ಮಾಡಬೇಕು, ಇದಕ್ಕೆ ಏನೇನು ಹಾಕ್ಕೋಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ. ಒಂದು ಲೋಟದಲ್ಲಿ ಹಾಕ್ಕೋಬೇಕು, ಆಯಿತಾ? ಒಂದು ಲೋಟ ಇದು ಹಾಕ್ಕೊಂಡು, ಜಾಸ್ತಿ ಏನೂ ಇದಿಲ್ಲ, ಮನೆಯಲ್ಲಿ ಇರುವಂಥ ಪದಾರ್ಥಗಳಿಂದ ನಮ್ಮ ನೋವನ್ನು ದೂರ ಮಾಡ್ಕೋಬೋದು. ಹಾಗೆ ನಮಗೆ ಮುಂದೆ ಈ ಥರ ನೋವುಗಳು ಬಂದ್ರೂ ಯಾರಿಗಾದರೂ ಈ ಮೆಡಿಷನ್ನ ಕೊಡ್ಬೋದು, ನೀವು ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದರಿಂದ ತುಂಬ ಚೆನ್ನಾಗಿರುತ್ತೆ. ನಮಗೆ ಹೊಟ್ಟೆ ನೋವು ಬರೋ ಸ್ಟೇಜಲ್ಲಿ ಅಷ್ಟು ನೋವು, ನನಗೂ ಸಖತ್ತು ನೋವಿತ್ತು. ಆ ನೋವು ಏನಂತ ಹೇಳ್ಕೊಳಕ್ಕೂ ಆಗಲ್ಲ, ಯಾರ ಮುಂದೆನೂ ನಮ್ಮ ನೋವನ್ನ ಹೇಳ್ಕೊಳಕ್ಕಾಗಲ್ಲ, ಯಾರ ಜೊತೆ ಮಾತಾಡೋಕ್ಕಾಗಲ್ಲ, ಯಾರ ಜೊತೆನೂ ನಮ್ಗೆ ಏನಂತಂದರೆ ನಮ್ಗೆ ಇರಿಟೇಷನ್ ಆಗ್ಬಿಡುತ್ತೆ. ಯಾರಾದರೂ ಮಾತಾಡ್ಸಿದ್ರೆ ಇರಿಟೇಷನ್, ಆ ಥರ ನೋವು ನಮಗೆ ಸಂಭವಿಸುತ್ತೆ. ಆ ಕಾರಣಕ್ಕೆ ಇದು ಒಂದು ಮನೆಮದ್ದು. ಈ ಮನೆಮದ್ದನ್ನು ನೀವು ಯಾರು ಬೇಕಾದರೂ ತೊಗೋಬೋದು. ನೀವು ಹೆಂಗೆ ತೊಗೊತಾ ಬರ್ತಾ ಇರ್ತೀರೋ ಹಂಗೆ ಕಮ್ಮಿ ಆಗ್ತಾನೆ ಹೋಗುತ್ತಿದು. ಒಂದು 2 ತಿಂಗಳು ತೊಗೊಳ್ಳಿ, 3 ತಿಂಗಳು ತೊಗೊಳ್ಳಿ, ಪೀರಿಯಡ್ ಟೈಮಲ್ಲಿ ನೀವು ಇದನ್ನು 2 ದಿನ ತೊಗೊಂಬಿಟ್ರೆ ಸಾಕು, ನಿಮಗೆ ನೋವೇ ಬರಲ್ಲ. ತಿಂಗಳ ತಿಂಗಳ ನಿಮಗೆ ಏನು ಸಂಕಟ ಅನುಭವಿಸ್ತಿರ್ತೀರೋ ಆ ಸಂಕಟನ ದೂರ ಮಾಡೋಕ್ಕೆ ಇದೊಂದು ಒಳ್ಳೆ ಮನೆಮದ್ದು. ಈ ಮನೆ ಮದ್ದನ್ನು ನೀವು ತೊಗೊತಾ ಬನ್ನಿ. ಫಸ್ಟ್ನೇ ಡೇ ಬೆಳಗ್ಗೆ ಸಂಜೆ ನಿಮಗೆ ಆದಷ್ಟು ತೊಗೊತಾ ಬನ್ನಿ. ಹಂಗೆ ತೊಗೊತಾ ಬಂದಾಗ ನಿಮ್ಮ ನೋವನ್ನು ಅದು ಇಮಿಡಿಯೇಟ್ಲಿ ಕಮ್ಮಿ ಮಾಡುತ್ತೆ. ಮತ್ತು ಬೆಳಗ್ಗೆ ಕುಡಿದು ಮಧ್ಯಾಹ್ನ ಅನ್ನೋಷ್ಟೆಲ್ಲ ಮತ್ತೆ ನೋವು ಬರುತ್ತೆ. ನೀವು ತೊಗೊತಾ ಬನ್ನಿ, ಏನೂ ಆಗಲ್ಲ. ಇದರಿಂದ ಭಾಳ ಬೆನಿಫಿಟ್ ಐತೆ. ಇದು ನಾನು ಸ್ವತಃ ಉಪಯೋಗಿಸ್ಕೊಂಡು ನಾನು ತೊಗೊಂಡಾದ್ಮೇಲೆ ತೊಗೊತಾ ನಿಮಗೆ ಹೇಳ್ತಾಯಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೊಂದು ಪೀರಿಯಡ್ ಟೈಮಲ್ಲಿ ನಾನು ಹೇಳೋದೇನಪ್ಪ ಅಂದರೆ, ತಲೆಗೆ ಫುಲ್ ಎಣ್ಣೆ ಹಚ್ಕೊಂಡು ನಮಗೆ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಚೆನ್ನಾಗಿ ಸ್ನಾನ ಮಾಡ್ಕೋಬೇಕು. ಬಿಸಿ ಬಿಸಿ ನೀರನ್ನ ತಲೆ ಮೇಲೆ ಹಾಕ್ಕೋಬೇಕು. ನಾವು ಆದಷ್ಟು ಬಿಸಿ ಬಿಸೀದು ಊಟ ಮಾಡಬೇಕು. ಅದು ಅದೇ ಟೈಮಲ್ಲೇ, ಈ ಬಾಣಂತಿ ಟೈಮಲ್ಲೇ, ಆ ಟೈಮಲ್ಲೇ ಅಂತಂದಲ್ಲ, ನಾವು ತಿಂಗಳ ಹಸಿಮೈ ನಮಗೆ ಹಸಿಮೈ ಆಗುತ್ತೆ. ಇದು ಹೆಣ್ಮಕ್ಳಿಗಂತಾನೆ ನಾನು ಹೇಳ್ತಾ ಇರೋದು. ನಮ್ಮ ಕಷ್ಟನ ನಾವೇ ಅನುಭವಿಸ್ಬೇಕಲ್ಲ, ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಇದು ದಿನ ತೊಗೊಂಡ್ರೂ ನಡೆಯುತ್ತೆ, ಎಷ್ಟು ದಿನ ನಿಮ್ಮದಿರುತ್ತೋ ಅಷ್ಟು ದಿನ ನಿಮಗೆ ಇಮಿಡಿಯೇಟ್ಲಿ ಒಂದು ದಿನಕ್ಕೆ ನಿಮ್ಮ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾನು ತೊಗೊತಾ ಬಂದಿದ್ದೀನಿ, ನನಗೆ ಇದರ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೋಸ್ಕರ ನಾನು ನಿಮಗೂ ಎಲ್ಲರಿಗೂ, ನನ್ನ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ. ನೀವು ಇದನ್ನು ಹೇಗೆ ತೊಗೊತೀರ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗೆ ಇದರಿಂದ ನೋವು ಕಮ್ಮಿ ಆಗುತ್ತೆ ಅನ್ನೋದೊಂದು. ನಾವು ಪೀರಿಯಡ್ ಟೈಮಲ್ಲಿ ಸ್ವಚ್ಛಾಗಿ ಇರಬೇಕು. ಬೆಳಗ್ಗೆ ಸಂಜೆ 2 ಟೈಮು ಸ್ನಾನ ಮಾಡ್ಕೋಬೇಕು. ಆವಾಗ ನಮಗೆ ಮೈಕೈ ನೋವು, ಸುಸ್ತು ಅದೆಲ್ಲ ಕಮ್ಮಿ ಆಗುತ್ತೆ. ತಲೆಗೆ ನೀವು ಎಷ್ಟು ದಿನ ಇದು ಇರುತ್ತೋ ಆ ಟೈಮಲ್ಲಿ 5 ದಿನವೂ ಎಣ್ಣೆ ಕಾಸ್ಕೊಂಡು ತಲೆಗೆ ಹಾಕ್ಕೊಂಡು ಬಿಸಿ ಬಿಸಿ ನೀರು ಹಾಕ್ಕೊಂಡು ನಾವು ಯಾವಾಗಲೂ ಬಿಸಿ ಬಿಸಿದೇ ಊಟ ಮಾಡಬೇಕು. 5 ದಿನ ಮಟ್ಟ ಬಿಸಿ ಬಿಸಿದು ಊಟ ಮಾಡಬೇಕು. ನೀರು ಬೇಕಾದ್ರೂ ಬಿಸಿ ಮಾಡ್ಕೊಂಡು ಕುಡಿಬೋದು. ಯಾಕಂದರೆ ಆವಾಗ ಈ ಹಸಿ ಮೈ ಅಂತಾರಲ್ಲ, ಅದು ಆಗಿರುತ್ತೆ ನಮಗೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಅದೇನು ಮಾಡೋಕ್ಕಾಗಿಲ್ಲಪ್ಪ, ನಮ್ಮ ಮನೇಲಿ ನಮಗೆ ತೊಂದರೆ ಹಂಗೆ, ಇದೊಂದು ಮಾಡ್ಕೊಂಡು ಕುಡಿದ್ರೆ ಸಾಕು. ನಿಮ್ಗೇನು ನೋವು ಇದ್ರೂ ಇಮಿಡಿಯೇಟ್ಲಿ ನಾನು ಹೇಳ್ತಾಯಿದ್ದೀನಿ, ಇಮಿಡಿಯೇಟ್ಲಿ ಕಮ್ಮಿ ಆಗುತ್ತೆ. ನಾನು ಹೇಳಿದ್ದನ್ನ ಒಂದೇ ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಈಗ ಇದಕ್ಕೇನು ಉಪಯೋಗಿಸ್ತಾ ಇದ್ದೀನಿ ಅಂತಂದರೆ ನೋಡಿ, ಇದು ಮೆಣಸಿನ ಪುಡಿ ಚಿಟಿಕೆ ಅಷ್ಟು. ನಿಮಗೆ ಮೆಣಸು ಪುಡಿ ಇಲ್ಲಪ್ಪ ಕಾಳಿದಾವೆ ಅಂದರೆ ಕಾಳನ್ನೇ ಕುಟ್ಟಿ ಹಾಕ್ಕೋಬೋದು. ನಾನು ಒಂದು ಸ್ಪೂನಷ್ಟು, ಒಂದು ಚಿಟಿಕೆ ಅಷ್ಟು ಹಾಕ್ಕೊತ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನ, ಮನೆ ಕುಟ್ಟಿ ಮಾಡಿರೋ ಅರಿಶಿನ ಆದರೂ ಹಾಕ್ಕೊಳ್ಳಿ, ಅಂಗಡಿದಾದರೂ ಹಾಕ್ಕೊಳ್ಳಿ, ನ್ಯಾಚುರಲ್ ಆಗಿರ್ಬೇಕು ಅರಿಶಿನ. ನೋಡಿ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊತಿದ್ದೀನಿ. ಹಾಗೆ ಇದಕ್ಕೆ ನೋಡಿ ಇಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಇದು ನಿಮ್ಮದು ಮನೆಯಲ್ಲಿ ತುಪ್ಪ ಇದ್ದರೂ ಬಳಸ್ಬೋದು ಅಥವಾ ಹೊರಗಿಂದ ಅಂಗಡಿಯಿಂದ ತಂದಿದ್ದಾದರೂ ಬಳಸ್ಬೋದು. ಈ ತುಪ್ಪ ಉಪಯೋಗಿಸೋದ್ರಿಂದ ನಮ್ಮ ಮನೆ ಮೈಯೊಳಗೆ ಸ್ಕಿನ್ನು ಫುಲ್ ಒಣಗೋಗಿರುತ್ತೆ, ನೀರಿನ ಅಂಶ ಇರಲ್ಲ. ಅವಾಗೆಲ್ಲ ಇದು ತುಪ್ಪನ ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಕಲಸಿ ಈ ಮೂರನ್ನು ನಾವು ಬೆಳಗ್ಗೆ ಸಂಜೆ ಎರಡೇ ದಿನ ಕುಡಿದ್ರೆ ಸಾಕು, ಒಂದು ದಿನಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ತುಪ್ಪ ಫುಲ್ ಕರಗೋಗುತ್ತೆ. ಈ ಥರ ಇದನ್ನು ನೀವು ಸೇವನೆ ಮಾಡಬೇಕು. ಇದನ್ನು ಬೆಳಗ್ಗೆ ಸಂಜೆ ನೀವು 2 ದಿನ ಕುಡಿದ್ಬಿಟ್ರೆ ನೀವು ಯಾವ ಹೊಟ್ಟೆ ನೋವು ಇರಲ್ಲ, ಏನೂ ಇರಲ್ಲ, ಸೊಂಟ ನೋವು ಇರಲ್ಲ. ನೀವು ಇದನ್ನು ಕುಡಿದು ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾ ಇದಿಷ್ಟೇ ಕುಡಿದ್ರೆ ಸಾಕು. ಬಾಣಂತಿಯವರಿಗೂ ಇದನ್ನು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೊಟ್ಟೆ ನೋವು, ಸೊಂಟ ನೋವು ಭಾಳ ಚೆನ್ನಾಗಿರುತ್ತೆ. ನೋಡಿ, ನೀವು ಟ್ರೈ ಮಾಡಿ. ನಾನಿದನ್ನು ಕುಡಿತಾ ಇದ್ದೀನಿ ಈಗ. ಮತ್ತು ನನಗೆ ಏನು ಅಂತ ನೋವುಗಳು ಇರೋಂಗಿಲ್ಲ, ಯಾಕಂದರೆ ನಾನು ಉಪಯೋಗಿಸ್ತಾ ಬರ್ತಾಯಿದ್ದೀನಿ. ನನಗೆ ಈಗ ಆಲ್ರೆಡಿ ರಿಸಲ್ಟ್ ಗೊತ್ತಾಗಿದೆ, ನಿಮಗೆ ಗೊತ್ತಾಗಲಿ ಅಂತ ನಾನು ಮಾಡಿದ್ದು. ನೋಡಿ, ನೀವು ತಗೊಳ್ಳಿ ಅಂತ ಹೇಳ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಹಕಾರ ನನಗೆ ಇದ್ದರೆ ಇದೇ ಥರ ಚಿಕ್ಕ ಪುಟ್ಟ ಟಿಪ್ಸ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗೆಯೇ ನನ್ನ ಅಡುಗೆಗಳನ್ನು ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಹಾಗೆ ಏನಾದರೂ ತಪ್ಪಿದರೆ ಒಂದು ಮೆಸೇಜ್ ಹಾಕಿ. ಮೆಸೇಜು ಇರಲ್ಲ, ಲೈಕ್ಸು ಇರಲ್ಲ, ಸುಮ್ಮನೆ ನೋಡ್ತಾ ಹೋಗ್ತೀರಾ. ಪರವಾಗಿಲ್ಲ, ಇದೊಂದು ಹೆಣ್ಮಕ್ಳಿಗೋಸ್ಕರ ಅಂತ ನಾನು ಮಾಡಿರೋದು. ನನಗೆ ಗೊತ್ತಾಗುತ್ತೆ ಇದಕ್ಕೆ ಏನೇನು ಬಳಸಿದೆ ಅಂತ. ನೀವು ವಿಡಿಯೋ ಪೂರ್ತಿ ನೋಡಿ ಆಮೇಲೆ ಬಳಸ್ಬೋದು. ಇದರಲ್ಲಿ ನ್ಯಾಚುರಲ್ ಆಗಿರೋವಂಥ ಮನೆ ಮದ್ದು, ಮನೆ ಐಟಮಲ್ಲಿರುವಂಥದ್ದೇ ಬಳಸಿರೋದು. ಯಾರೇ ಆಗಲಿ ಹೊಟ್ಟೆ ನೋವು, ಸೊಂಟ ನೋವು ಅದು ಇದು ಇದ್ದರೆ ಮನೆಯಲ್ಲಿರೋವಂಥ ಐಟಮ್ಗಳನ್ನು ಬಳಸಿ ನಿಮ್ಮ ನೋವುಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಮೆಡಿಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ ಜಾಸ್ತಿ. ಈಗಿನ ವಾತಾವರಣಕ್ಕೆ ಮೆಡಿಷನ್ ಆದಷ್ಟು ಕಮ್ಮಿ ಮಾಡಿ ಅಂತ ಹೇಳ್ತಾ ನಾನು ಈ ಟಿಪ್ಸನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. Thank you. ಇದನ್ನು ಈಗ ಕುಡೀರಿ ನೀವು, ನಾನು ತೊಗೊತಾ ಇದ್ದೀನಿ ನೋಡಿ. ಇದನ್ನು ಕುಡಿಬೇಕು. ಏನೋ ಇದರಲ್ಲಿ ಕೆಮಿಕಲ್ಲು, ಇಂಜೆಕ್ಷನ್, ಇದು ಗುಳಿಗೆ ಅವೆಲ್ಲ ಏನಿಲ್ಲ, ಮನೆ ಮದ್ದು ತೊಗೋಬೋದು.